ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ನಮಸ್ಕಾರ ಗೆಳೆಯರೇ, ನಾವು ಇವತ್ತು ಹೋಗಿದ್ದು ನಮ್ಮ ಹರವಳ್ಳಿ ಹತ್ತಿರ ಇರುವಂಥ pyramid ವ್ಯಾಲಿ. ತುಂಬ ಸುಂದರವಾದಂಥ ಸ್ಥಳ, ಇಂಟರ್ನ್ಯಾಷನಲ್ ಧ್ಯಾನ ಮಾಡುವ ಕೇಂದ್ರ pyramid ವ್ಯಾಲಿ ಅಂಥೇಳಿ. ಅದನ್ನು ನೋಡೋಕ್ಕೆ ನಾನು ಇವತ್ತು ನಮ್ಮ ವೈಫು ಹೋಗಿದ್ದು. ತುಂಬ ಸುಂದರವಾಗಿದೆ.
Congratulation brother. ಅಬ್ಬಬ್ಬಬ್ಬ.
ಫಸ್ಟ್ ಟೈಮ್ ಯಾರು ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಬಂದ ತಕ್ಷಣ ತುಂಬ ಸುಂದರವಾಗಿದೆ. ಅಲ್ಲಿ ಅಲ್ಲಿ ನೀರು ಬೀಳ್ತಾ ಇರೋದು ದೃಶ್ಯಗಳು ಹಚ್ಚ ಹಸಿರಿನಿಂದ ತುಂಬಿ ತುಳುಕ್ತಾ ಇದೆ. ಶುಕ್ರವಾರ ನೈಟ್ ಮಳೆ ಆಗಿರೋದ್ರಿಂದ ಇನ್ನೂ ತುಂಬ ಚೆನ್ನಾಗಿ ಕೂಲಾಗಿತ್ತು ವೆದರ್. ಇಲ್ಲಿ ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಧ್ಯಾನ, ಶಾಂತ ರೀತಿಯಿಂದ ಧ್ಯಾನ ಮಾಡುವುದು. ಈ pyramid ವ್ಯಾಲಿನೇ ಅದು, ಬರೀ ಧ್ಯಾನ. ಸುಮಾರು ಒಂದು 50-60 ಎಕರೆದಲ್ಲಿ ಇದೆ ಅಂತ ಹೇಳ್ತಾರೆ. ಮತ್ತಂದರೆ ಕೆರೆ ಇದೆ, ದೊಡ್ಡದೊಂದು ಹಳ್ಳ ಇದೆ, ನೀರು ಹರಿದು ಹೋಗೋದು. ತುಂಬ ಸುಂದರವಾಗಿದೆ. ಮತ್ತು ಇಲ್ಲಿ ಗೋಶಾಲೆ ಕೂಡ ಇದೆ ಅಂತ ಹೇಳಿದ್ದಾರೆ, ನೋಡಬೇಕು ಹೋಗಿ. ಧ್ಯಾನ ಮಾಡೋಕ್ಕೆ ಇಂಟರ್ನ್ಯಾಷನಲ್ ಧ್ಯಾನ ಕೇಂದ್ರ ಅಂತಲೂ ಹೇಳ್ತಾರೆ. ಲೆಫ್ಟ್ ಸೈಡಲ್ಲಿ ಇಲ್ಲಿ ಬೋಟಿಂಗ್ ಕೂಡ ಇದೆ. ಇಲ್ಲಿ ಟರ್ನ್ ಆದ ತಕ್ಷಣ ಸ್ಟ್ರೇಟ್ ಕಾಣೋದೇ ನಮಗೆ ಬುದ್ಧ ಧ್ಯಾನದಲ್ಲಿ ಕುಳಿತಕ್ಕಂಥ ಬುದ್ಧನ ಸ್ಟ್ಯಾಚು. ಹುತ್ತು ಕೂಡ ಇದೆ. ತುಂಬ ಸುಂದರ ಇದೆ. ಮನೆಯಿಂದ ಊಟ ಮಾಡ್ಕೊಂಡು ತಂದು ಕೂತು ತಿನ್ನೋಕ್ಕೂ ಒಳ್ಳೆಯ ಜಾಗ ಇದೆ. ಕಮಲದ ಮೇಲೆ ಬುದ್ಧ ಧ್ಯಾನ ಕೂತಿರೋದು. ನೀರು ಕೂಡ ಇದೆ ಒಳಗಡೆ. 1997ರಲ್ಲಿ ತಿರುಪತಿಯಲ್ಲಿ ನಡೆದ ಸಮಾವೇಶದಲ್ಲಿ ಅವರಿಗೆ ಬ್ರಹ್ಮ ಋಷಿ ಎಂಬ ಬಿರುದು ನೀಡಲಾಯಿತು. ಈ pyramid ಸಂಸ್ಥಾಪಕರಿಗೆ. ತುಂಬ ಸುಂದರವಾಗಿದೆ ಬುದ್ಧನ ಸ್ಟ್ಯಾಚು, ತುಂಬ ಕಮಲ ಮೇಲೆ ಕುತ್ಕೊಂಡಿರೋ pyramid ವ್ಯಾಲಿ. ಇದು ಸ್ಥಾಪನೆ 2003ರಲ್ಲಿ ಸ್ಟಾರ್ಟ್ ಆಗಿ 2005ರಲ್ಲಿ ಎಂಡ್ ಆಗಿದೆ ಅಂತ ಕೇಳ್ಪಟ್ಟೆ. ಸ್ಥಳ ಹಾರೋಹಳ್ಳಿ, ರಾಮನಗರ ಜಿಲ್ಲೆಯಲ್ಲಿ ಬರ್ತದೆ. ಸುಮಾರು 102 ಅಡಿ ಎತ್ತರವಿದೆ ಮತ್ತು ಒಟ್ಟಿಗೆ 5,000 ಜನ ಧ್ಯಾನ ಮಾಡಲು ಸ್ಥಳಾವಕಾಶ ಇದೆ ಅಂತ ಇದೆ. ನೋಡಿ, ಅದ್ರ ಮೇಲೆ ಕೂಡ ಧ್ಯಾನ ಮಾಡ್ಬೋದು. ಮೇಲೆ ಕೂತ್ಕೊಂಡು ತುಂಬ ಸೈಲೆಂಟ್ ಇರುತ್ತೆ. ಇದು ಧ್ಯಾನ ಮಾಡಿ ಒಳಗಡೆ ಫೋನ್ ಅಲೋ ಇರೋ ಕ್ಯಾಮ್ರಾ ಇದು ಮಾಡೋಕ್ಕೆ, ಅದಕ್ಕೆ ಹೊರಗಡೆ ಬಂದು ಸ್ವಲ್ಪ ವಿಡಿಯೋ ಮಾಡಿರೋದು. ಮತ್ತು ಇಲ್ಲಿ ಬಂದಮೇಲೆ ಬುದ್ಧ ಮಲಗಿರೋ ಸ್ಟ್ಯಾಚು ಇದೆ. ಬೆಂಗಳೂರಿನಲ್ಲಿ ನಡೆದ ಜಾಗತಿಕ ಆಧ್ಯಾತ್ಮಿಕ ವಿಜ್ಞಾನಗಳ ಉತ್ಸವದಲ್ಲಿ ಅವರಿಗೆ ಹಿಮಾಲಯ ಗುರುಗಳು ಸಾಮೂಹಿಕದ ಪಿತಾಮಹ ಎಂದು ಬಿರುದನ್ನು ನೀಡಲಾಯಿತು.
ಇದರೊಳಗಡೆ ಧ್ಯಾನ ಮಾಡುವುದು ಮೊಣಕಾಲುಗಳನ್ನು ಮಡಚಿ ಬೆರಳುಗಳನ್ನು ಹಿಡಿದು ಆರಾಮಾಗಿ ಕುಳಿತುಕೊಳ್ಳಬೇಕು. ಒಳಗಡೆ ಧ್ಯಾನ ಮಾಡುವಾಗ ಯಾವುದೇ ಮಂತ್ರ ದೇವರಿಗೆ ಏನು ನೆನೆಸ್ಕೊಳ್ಳೋ ಹಾಗಿಲ್ಲ, ಆ ಥರ ಕೂತ್ಕೋಬೇಕು. ಆಮೇಲೆ ಕೆಳಗೆ ಬಂದಮೇಲೆ ಇಲ್ಲಿ ನೋಡಿ ದೊಡ್ಡದೊಂದು ಲೈಬ್ರರಿ ಇದೆ. ಧ್ಯಾನದ ಬಗ್ಗೆ ಎಲ್ಲ ಬುಕ್ ಸಿಗುತ್ತೆ, ಮತ್ತು ಎಲ್ಲ ಐಟಮು ಸಿಗುತ್ತೆ ಇದರಲ್ಲಿ. ನೋಡಿ ದೊಡ್ಡ ದೊಡ್ಡ ಬುದ್ಧನ ಸ್ಟ್ಯಾಚುಗಳು ನೋಡಿ ಎಷ್ಟೊಂದು ಡಿಫ್ರೆಂಟ್ ಇದ್ದಾವೆ ಸ್ಟ್ಯಾಚುಗಳು. ಮತ್ತು ಎಲ್ಲ ಐಟಮ್ ಸಿಗ್ತವೆ ಲೇಡೀಸ್ಗೆ ಬ್ಯಾಗು, ಮತ್ತು ಚಿಕ್ಕ ಮಕ್ಕಳಿಗೆ ನೋಡಿ ಬುದ್ಧನ ಬಳಪಿನಿಂದ ಮಾಡಿರ್ತಾರಲ್ವ ಅದು. ಮತ್ತು ಲೇಡೀಸ್ ಬ್ಯಾಗು, ಲೇಡೀಸ್ ಸೌಟುಗಳು ಅದು, ಮತ್ತು ಚನ್ನಪಟ್ಟಣದ ಗೊಂಬೆಗಳು ಎಲ್ಲ ಹುಡ್ಡಿಂದ ಮಾಡಿರ್ತಕ್ಕಂತೆ ಸಿಗೋದು. ಇಲ್ಲೆಲ್ಲ ಪ್ಲಾಸ್ಟಿಕ್ ಯಾವುದು ಸಿಗೋಲ್ಲ. ಅದಾದಮೇಲೆ ಹೊರಗಡೆ ಬಂದಮೇಲೆ ಈ ಥರ ಕೆರೆ ಇದೆ. ಮತ್ತು ಅಂದರೆ ಗೋಶಾಲೆಗೆ ಹೋಗುವುದು ಒಂದು ರೂಟ್ ಮ್ಯಾಪ್ ಇದೆ. ಇಲ್ಲಿ ಆ್ಯಕ್ಟಿವಿಟಿ ಎಲ್ಲ ಇದೆ. ಬಟ್ ಅವತ್ತು ನಾವು ಹೋದ ದಿನ ಅದು ಬೇರೆಯವರಿಗೆ ಒನ್ ಡೇ ಫುಲ್ ಇದು ಆಗಿತ್ತು. ನಾವು ಮತ್ತೆ ರಿಟರ್ನ್ ಬಂದು ಈ ಕಡೆ ಶೂ ಬಿಚ್ಚಿ ಹೋಗಿದ್ದು, ಅದನ್ನು ಹಾಕೋಕೆ ರಿಟರ್ನ್ ಬಂದೆವು. ಮತ್ತೆ ತುಂಬ ಚೆನ್ನಾಗಿದೆ ಗಾರ್ಡನ್. ಇನ್ನೂ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಹೇಗೆ ಮಾಡಬೇಕು ಹೇಗಿಲ್ಲ ಅಂತೇಳಿ. ಇನ್ನೂ ತುಂಬ ಪ್ಲ್ಯಾನಿಂಗ್ ನಡೀತಾ ಇದೆ ಡೆವಲಪ್ಮೆಂಟ್ ಮಾಡೋಕ್ಕೆ. ಮನಸ್ಸನ್ನು ಅಲೆದಾಡಿದಾಗ ನಿಧಾನವಾಗಿ ಅದನ್ನು ಮತ್ತೆ ಉಸಿರಿನ ಕಡೆ ತರಬೇಕು. ಆ ಥರ ಧ್ಯಾನ ಮಾಡೋದನ್ನು ಇದರಲ್ಲಿ ಹೇಳ್ಕೊಡ್ತಾರೆ. ಯಾವುದೇ ಮಂತ್ರ, ಯಾವುದೇ ದೇವರ ಹೆಸರನ್ನ ಯಾವುದು ಮಾಡೋ ಹಾಗಿಲ್ಲ. ಅಳಿಲು ಕಣ್ಣುಗಳನ್ನು ಮುಚ್ಚಿ ಉಸಿರಿನ ಮೇಲೆ ಗಮನ ಕೇಂದ್ರೀಕರಿಸಬೇಕು ಅಷ್ಟೇ. ಅದು ಬಿಟ್ಟರೆ ಬೇರೆ ಯಾವ ಮಂತ್ರ ದೇವ್ರ ಬಗ್ಗೆ ಏನೂ ಇಲ್ಲ. ಬರೀ ಉಸಿರಿನ ಮೇಲೆ ಅಷ್ಟೇ ಕೇಂದ್ರೀಕರಣ ಆಗಬೇಕು. ಇಲ್ಲೊಂದು ಬ್ರಿಡ್ಜ್ ಇದೆ. ನಮ್ಮ ಉತ್ತರ ಕನ್ನಡದಲ್ಲಿ ಹಳ್ಳ ಅಂತಾರೆ, ಬಟ್ ಈ ಕಡೆ ಏನಂತಾರೆ ಗೊತ್ತಿಲ್ಲ. ಹಳ್ಳ ದಾಟಿ ಹೋಗೋಕ್ಕೆ ಒಂದು ಬ್ರಿಡ್ಜ್ ಮಾಡಿದ್ದಾರೆ, ತುಂಬ ಸುಂದರವಾಗಿದೆ. ಆಮೆ ಕೂಡ ಒಂದು ನೋಡಿದ್ದು ನಾವಿಲ್ಲಿ, ಒಂದು ಆಮೆ ಕೂಡ ಇತ್ತು ಒಳಗೆ. ಒಳ್ಳೆ ಮಲೆನಾಡು ಕೊಡಗು ಸೈಡ್ ಬಂದಂಗೆ ಫೀಲ್ ಆಗುತ್ತೆ ಈ ಜಾಗದಲ್ಲಿ ನಿಂತ್ಕೊಂಡು. ಅಷ್ಟು ತಂಪಾದ ಗಾಳಿ ಬರುತ್ತೆ. ನೀವು pyramid ಎಂಟ್ರಿ ಆಗುವಾಗ ನಿಮಗೆ ಒಂದು 5 ಮಿನಿಟ್ಸ್ ಒಂದು ಕ್ಲಾಸ್ ತಗೋತಾರೆ. ಧ್ಯಾನ ಯಾವ ಥರ ಮಾಡಬೇಕು, ಯಾವ ಥರ ಕೂಡಬೇಕು ಅನ್ನೋದು ಅದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್.
ಮಗ ಒಂದ್ ಪದಗಿದ ಹಂಗನ್ನು.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿದ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ.
ನೀವು ಇಲ್ಲಿ ಬಂದು ಕೂಡ ಒನ್ ಡೇ ಸ್ಟೇ ಕೂಡ ಆಗ್ಬೋದು. ಆ ಥರ ಎಲ್ಲ ಸೌಕರ್ಯಗಳಿದೆ. ವಸತಿ ಸೌಕರ್ಯ, ಆಧ್ಯಾತ್ಮಿಕ ಗ್ರಂಥಾಲಯ, ತರಬೇತಿ ಕೇಂದ್ರಗಳು ಮತ್ತು ಇತರ ಧ್ಯಾನ ಸ್ಥಳಗಳು ಕೂಡ ಇವೆ.
ನಾವು ಇವಾಗ ಹೋಗ್ತಾ ಇರೋದು ಇದಿದೆ ಗೋಶಾಲೆಗೆ. ಗೋಶಾಲೆ ಕೂಡ ಇದೆ. ಗೋಶಾಲೆಗೆ ಸ್ಟೇಟ್ ಇದೆ. ಪಿರಮಿಡಿಂದ ನೀವು ಹೊರಗಡೆ ಲೈಬ್ರರಿ ನೋಡ್ಕೊಂಡು ಬಂದ ತಕ್ಷಣ ಸ್ಟೇಟ್ ಬ್ರಿಡ್ಜ್ ದಾಟಿದ ತಕ್ಷಣ ಸ್ಟೇಟ್ ಒಂದೇ ರೂಟ್. ಇಲ್ಲಿ ಹಾಕಿದ್ದಾರೆ ನೋಡಿ ಬೋರ್ಡು. ಗೋಶಾಲೆ, ನಂದನವನ ಗೋಶಾಲೆ ಇದೆ. ತುಂಬ ಚೆನ್ನಾಗಿದೆ. ಸ್ವಲ್ಪ ಇದರಲ್ಲಿದೆ, ಟಾಪಲ್ಲಿ ಹತ್ಕೊಂಡು ಹೋಗ್ಬೇಕು ಸ್ವಲ್ಪ ಬೆಟ್ಟ. ನಾವಿಬ್ಬರು ಹೋಗ್ಬೇಕಾದ್ರೆ ಶಿಲ್ಪಾಗ ಬಾ ಬಾ ಬೇಗ ಅಂತ ಇದೆ, ಅವಳು ಹ್ಞೂ ಅಂತ ಇದೆ. ನೋಡಿ ಹೇಗೆ ಬರ್ತಾ ಇದೆ ನೋಡಿ. ಇದೆ ನಂದನವನ ಗೋಶಾಲೆ.
Wow!
ಈ ಕಡೆ ಲೆಫ್ಟ್ ಸೈಡಿಗೆ ಹಸುಗಳಿಗೆ ಬೂಸ ಮತ್ತು ಹಸಿ ಹುಲ್ಲು ಮಷಿನ್ ಕಟ್ರೆ ಇದೆ ನೋಡಿ ಗೋಶಾಲೆ. ಗೋಶಾಲೆ ಇಲ್ಲಿ ಹುಲ್ಲು ಕೂಡ ಇಟ್ಟಿರ್ತಾರೆ, ಫ್ರೀಯಾಗಿ ಕೊಡ್ತಾರೆ. ಫ್ರೀಯಾಗಿ ತೊಗೊಂಡು ಹಸುಗಳಿಗೆ ಕೊಡ್ಬೋದು. ನಿಮಗೆ ಇಷ್ಟ ಎಷ್ಟಾಗುತ್ತೋ ಅಷ್ಟು ಡೊನೇಷನ್ ಮಾಡ್ಬೋದು. 10, 20, 30, 50, ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ದುಡ್ಡು ಹಾಕ್ಬೋದು. ಮತ್ತೊಂದು ಏನು ವಿಶೇಷ ಅಂದರೆ ಹಸುಗಳೆಲ್ಲ ಮಧ್ಯಾಹ್ನದಲ್ಲಿ ತಿಂಡಿ ತಿನ್ಕೊಂಡು ರೆಸ್ಟ್ ಮಾಡ್ತಿದ್ದು. ನಾವು ಹೋಗಿದ್ದು 1 ಗಂಟೆ 2 ಗಂಟೆ ಸುಮಾರು ಅಷ್ಟಾದರೂ ಇದ್ರು ಜನ. ಯಾಕಂದರೆ ವೀಕೆಂಡಲ್ವಾ, ಜನ ಬಂದೇ ಬರ್ತಾರೆ. ಸ್ಯಾಟರ್ಡೆ ಸಂಡೇ ಅಂದರೆ ಫುಲ್ಲು. ನಾವು ಹೋಗಿದ್ದು ಸ್ಯಾಟರ್ಡೆ. ಹಸುಗಳು, ಹಸು ಕರುಗಳು ಒಂದು ಸೈಡು, ದೊಡ್ಡ ಹಸು ಒಂದು ಸೈಡು. ನೋಡಿ ನಾನು ಕೈ ಆಡಿಸಿದೆ. ಆಮೇಲೆ ಅಲ್ಲಿದ್ದು ಹಸಿ ಹುಲ್ಲು ತಂದುಬಿಟ್ಟು ಹಸುಗಳಿಗೆ ಶಿಲ್ಪ ಕೊಡು ಅಂತ ಹೇಳಿದ್ರೆ ಕೊಡ್ತಾಯಿದೆ ನೋಡಿ, ತಿಂತಾಯಿದೆ. ಅಲ್ಲಿ ಹುಲ್ಲು ಇರುತ್ತೆ, ನೀವು ತೊಗೊಂಡು ಕೊಡಬೇಕಷ್ಟೇ, ಅವರೇನು ದುಡ್ಡು ತೊಗೊಳಲ್ಲ, ನಿಮ್ಗೆ ಎಷ್ಟಾಗುತ್ತೆ ಅಷ್ಟು. ಆಮೇಲೆ ಫ್ರೀ ಮಜ್ಜಿಗೆ, ಮಜ್ಜಿಗೆ ಫ್ರೀ, ಹಸು ಹಾಲಿನಿಂದ ಮಾಡಿರ್ತಕ್ಕಂಥದ್ದು ಮಜ್ಜಿಗೆ ಕೂಡ ಫ್ರೀ. ಆಮೇಲೆ ಹಸುಗಳ ತೊಟ್ಟಿ ನೋಡಿಕೊಂಡು ಮತ್ತೆ ರಿಟರ್ನ್ ಕೆಳಗೆ ಬಂದೆವು. ನಾವು ಬೆಳಗ್ಗೆ ಬರುವಾಗ ಬೋಟಿಂಗ್ ಸ್ಟಾರ್ಟ್ ಆಗಿರಲಿಲ್ಲ, ಇವಾಗ ಬೋಟಿಂಗ್ ಸ್ಟಾರ್ಟ್ ಆಗಿ ನೋಡೋಕೆ ಹೋಗ್ಬೇಕು ಅಂತ. ಚೆನ್ನಾಗಿದ್ದಾವೆ ರೆಸ್ಟೋರೆಂಟ್ಗಳು, ಎಲ್ಲ ವೆಜಿಟೇಬಲ್, ತುಂಬ ಚೆನ್ನಾಗಿದೆ ರೂಮ್ಗಳು ನಿಮ್ಗೆ ಇರೋಕ್ಕೆ. ಒಳ್ಳೆ ಮಲೆನಾಡು ಸ್ಟೈಲ್ ಥರ ಕಾಣುತ್ತೆ ನೋಡಿ. pyramid ನೋಡೋಕ್ಕೆ ಎಷ್ಟು ಸುಂದರ, ಪ್ರಕೃತಿ ಮಧ್ಯೆ ಸುಂದರವಾದ ಹಸಿರುಗಳ ಮಧ್ಯೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದೇವೆ. ಗಾರ್ಡನ್ ಇದೆ, ತುಂಬ ಚೆನ್ನಾಗಿದೆ ಗಾರ್ಡನ್. ನೀವು ಎಲ್ಲಿ ಭೀ ಕೂತ್ಕೋಬೋದು ಧ್ಯಾನ ಮಾಡೋಕ್ಕೆ. ದೊಡ್ಡ ದೊಡ್ಡ ಮರಗಳು, ತುಂಬ ಚೆನ್ನಾಗಿದೆ.
ಮಹಾತ್ಮ ಗಾಂಧಿ ಹೇಳಿರೋ ಮಾತು ಅಲ್ಲಿ ಅಲ್ಲಿ ಈ ಥರ ಬೋರ್ಡ್ಗಳು ಇರ್ತವೆ. ತುಂಬ ದೊಡ್ಡದು ಪ್ಲೇಸು. ಈ ಫಿಸಿಕಲ್ ಆ್ಯಕ್ಟಿವಿಟೀಸ್ ಎಲ್ಲ ಇರುತ್ತೆ, ಬಟ್ ಇವತ್ತು ಅದು ಕ್ಲೋಸ್ ಆಗಿತ್ತು. ಅದು ಬೇರೆ ಯಾರೋ ಒಂದು ಒನ್ ಡೇ ಫುಲ್ ಕ್ಯಾಂಪಸ್ದವ್ರು ಯಾರೋ ಬಂದಿದ್ದಾರೆ ಅಂದ್ಬಿಟ್ಟು ಕ್ಲೋಸ್, ಆ ಕಡೆ ಬಿಡಲಿಲ್ಲ. ಈ ರೂಪಿಂಗ್ ಅದೆಲ್ಲ ಮಾಡ್ತಾರಲ್ವ ಹೋಗೋದು ಅದು. ನೋಡಿ ಕ್ಯಾಂಟೀನು ತುಂಬ ಇದೆ, ಊಟದ ವ್ಯವಸ್ಥೆ ಎಲ್ಲ ಕಡೆ, ಮೂಲ ಸೌಕರ್ಯಗಳೆಲ್ಲ ಚೆನ್ನಾಗಿದೆ. ನಾನು ಸುಮಾರು 3-4 ವರ್ಷದಿಂದ ಬರ್ತಾಯಿದ್ದೀನಿ. ಒಂದು 3-4 ಟೈಮ್ ಬಂದಿದ್ದು. ಬಂದಾಗ ಒಂದೊಂದು ಇಂಪ್ರೂವ್ ಆಗ್ತಾನೆ ಇರ್ತದೆ ಜಾಗ, ಪ್ಲೇಸ್ ಇಂಪ್ರೂವ್ ಆಗ್ತಾನೆ ಇದೆ. ನೋಡಿ ಬತ್ತು ನೋಡಿ ಕೆರೆ ನೋಡಿ, ಈ ಥರ ಸ್ಪೀಕರ್ ಇರುತ್ತೆ. ನೋಡಿ ಯಾರೋ ಫ್ಯಾಮಿಲಿ ಆಡ್ತಾ ಇದ್ದಾರೆ. ದೊಡ್ಡ ಬೋಟಿಗೆ 400, ಚಿಕ್ಕ ಬೋಟಿಗೆ 200. ತುಂಬ ಆಳ ಇದೆ ಏನು ಗೊತ್ತಿಲ್ಲ, ಬಟ್ ಬೋಟ್ ಮೂವ್ ಆಗುತ್ತೆ. ನಾವೇನು ಬ್ರಿಡ್ಜ್ ದಾಟಿ ಬಂದಲ್ಲ, ಬ್ರಿಡ್ಜ್ ಕೆಳಗಿಂದ ನೀರು ಬಂದು ಇಲ್ಲಿ ಶೇಖರಣೆ ಆಗುತ್ತೆ, ಇಲ್ಲಿಂದ ಮತ್ತೆ ಕೆಳಗೆ ಹೋಗುತ್ತೆ. ತುಂಬ ಜನ ಬಂದಿದ್ದಾರೆ ಆಡೋಕ್ಕೆ. ನಾವು ನೋಡಿ ನೋಡಿ ಎಲ್ಲ ಕಡೆ ಇದೆ ಸ್ವಾಮೀಜಿ. ಈ ಪಿರಮಿಡಲ್ಲಿ ಧ್ಯಾನ ಮಾಡೋದ್ರಿಂದ 3 ಪಟ್ಟು ಶಕ್ತಿ ಸಿಗುತ್ತಂತೆ. ಆಳವಾದ ವಿಶ್ರಾಂತಿ ಮತ್ತು ಉನ್ನತ ಪ್ರಜ್ಞಾಸ್ಥಿತಿಯನ್ನು ಅನುಸರಿಸಬಹುದು ಅಂತ ಹೇಳ್ತಾರೆ. ಅದೇ ಆ್ಯಕ್ಟಿವೇಶನ್ ಹೇಳಿದ್ರೆ ಫಿಸಿಕಲ್ ಆ್ಯಕ್ಟಿವೇಶನ್. ಈ ಕಡೆ ಹೋದೆವು, ಬಟ್ ಸೆಕ್ಯೂರಿಟಿ ಇಲ್ಲ, ಇವತ್ತು ಎಂಟ್ರಿ ಇಲ್ಲ ನಿಮಗೆ ಅಂತ ಹೇಳಿದ್ದು. ಮತ್ತು ರಿಟರ್ನಲ್ಲಿ ಸ್ವಲ್ಪ ಮತ್ತೆ ಒಂದು ಹುತ್ತ ಕಾಣ್ತು, ಅದನ್ನು ನೋಡಿಕೊಂಡು ಅಲ್ಲೇ ಸ್ವಲ್ಪ ಫೋಟೋ ಎತ್ತಕೊಂಡು ಮತ್ತೆ ರಿಟರ್ನ್ ಈ ಕಡೆ ಬಂದೆವು. ಚೆನ್ನಾಗಿದೆ ಇನ್ನೂ ಆ ಕಡೆ ಒಳಗಡೆ ನೋಡಿ ಹೇಗೆ ಕಾಣುತ್ತೆ. ಇನ್ನೂ ತುಂಬ ದೊಡ್ಡ, ಸುಮಾರು 50 ಎಕರೆದಲ್ಲಿ ಇರ್ಬೋದು ಇದು, ಅಷ್ಟು ದೊಡ್ಡದಿದೆ ಜಾಗ.
ಮತ್ತು ದೊಡ್ಡದಾಗಿರ್ತಕ್ಕಂಥ ಗಾಂಧೀಜಿ ಸ್ಟ್ಯಾಚು ಕೂಡ ಇದೆ. ತುಂಬ ದೊಡ್ಡದು, ಕೆರೆ ಹತ್ರದಲ್ಲೇ. ಇಲ್ಲಿ ಸ್ಟೇಜ್ ಪರ್ಫಾರ್ಮೆನ್ಸ್ ಕೊಡೋಕೆ ಜಾಗ ಕೂಡ ಇದೆ. ತುಂಬ ದೊಡ್ಡದು ಜಾಗ. ಮತ್ತು ಇಲ್ಲಿ ಮಕ್ಕಳ ಆ್ಯಕ್ಟಿವಿಟಿಗೆ ನೋಡಿ ಪೂಲು ಇದೆ ಒಳಗಡೆಯಿಂದ ಆ ಕಡೆ ಬರೋಕ್ಕೆ. ಮತ್ತು ಮಕ್ಕಳು ಇಲ್ಲಿ ಜಾರು ಬಂಡೆ ಕೂಡ ಆಡ್ಬೋದು ನೋಡಿ, ಜಾರು ಬಂಡೆ ಇದೆ ಮಕ್ಕಳಿಗೆ. ಇನ್ನು ಇಲ್ಲಿ ಇದು ಇದೆ ನೋಡಿ ಆ್ಯಕ್ಟಿವ್, ಉಯ್ಯಾಲೆ ಕೂಡ ಇದೆ ನೋಡಿ. ಉಯ್ಯಾಲೆ ಸಣ್ಣ ಪಾಪ ಆಡ್ತಾ ಇದೆ. ವೈಫ್ ಸ್ವಲ್ಪ ಆಡ್ತಾ ಅಂದ್ಲು, ಆಡಿ ಅಂತೇಳಕ್ಕೆ ಸ್ವಲ್ಪ ಆಡ್ಕೊಂಡು ಬಂದೆ. ಯಾಕಂದ್ರೆ ಚಿಕ್ಕ ಮಕ್ಕಳು ಆಡೋದಲ್ವ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಮಳೆ ಆಗಿತ್ತು, ನೀರು ನಿಂತ್ಕೊಂಡಿತ್ತು. ಮಕ್ಕಳ ಕಾಲು ಎಳೆದು ಎಳೆದು ಅಲ್ಲಿ ಹಳ್ಳ ಕೆಳಗೆ ಬಿಟ್ಟಿದ್ದಾರೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಇದು ಉಯ್ಯಾಲೆಲ್ಲ ಆಡ್ದಾದ್ಮೇಲೆ ನಮ್ಮದು ಟೈಮ್ ಅಷ್ಟೊತ್ತಿಗೆ ಆಗಿಬಿಟ್ಟಿತ್ತು. ತುಂಬ ಹೊತ್ತಾಗಿತ್ತು ನಾವು ಬಂದು. ಅಲ್ಲಿಂದ ಹೊರಗಡೆ ಬಂದು ಬರಬೇಕಲ್ಲ ಪಾರ್ಕಿಂಗ್ ಸೈಡ್.
ಬ್ರೋ, ಯಾಕೆ ಮಾಡಬಾರ್ದು? ನಿಮ್ ಫೀಡ್ ಹೊಲ್ಸಾಗ್ತದ ಆಗ್ಲಿ, ಯಾರ್ದೇನ್ ಹೊಂಟದ್ ಬ್ರೋ? ನಿಂದೇನ್ ರೊಕ್ಕ ಹೊಂಟದ?
ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಇದೆ. ಪಾರ್ಕಿಂಗ್ ಓನ್ಲಿ ಬರೀ 20 ರುಪೀಸ್. ಮಾರ್ನಿಂಗಿಂದ ಸಾಯಂಕಾಲವರೆಗೂ 20 ರುಪೀಸ್ ಇದೆ ಪಾರ್ಕಿಂಗು. ಚೆನ್ನಾಗಿದೆ ಎಂಟ್ರಿ ರೋಡ್ ಗಿಡ. ಊಟ ತಿಂಡಿ ವ್ಯವಸ್ಥೆ ಎಲ್ಲ ಇದೆ. ನೀರಿಂದು ತುಂಬ ಸುಂದರವಾಗಿ ಮತ್ತು ಕೂಲಾಗಿರುತ್ತೆ ವೆದರ್. ನಾವು ಬರುವಾಗ ಮತ್ತೆ ಇನ್ನೊಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಈ ಪ್ಲೇಸಲ್ಲಿ ಹೋಗ್ಬೋದು. ಅಲ್ಲಿ ಚೆನ್ನಾಗಿದೆ, ಎಲ್ಲ ಸೌಕರ್ಯ ಇದೆ. ಇನ್ನು ಗಾಡಿ ಬರ್ತಾ ಇದೆ ನೋಡಿ, ಅದೇ ಎಂಟ್ರಿ ನೋಡಿ, ಇದೇ ಪಾರ್ಕಿಂಗ್ ಏರಿಯಾ. ಕಾರು, ಬೈಕು ಎಲ್ಲ ತುಂಬ ಜಾಗ ಇದೆ ಪ್ಲೇಸ್. ಫ್ರೆಂಡ್, ಎಷ್ಟೊತ್ತ ಯಾರು ವಿಡಿಯೋ ನೋಡಿರಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ ಪಾರ್ಕಿಂಗ್ ಏರಿಯಾ. ಇದು ಬೆಂಗಳೂರಿಂದ ತುಂಬ ಸಮೀಪ. ಆರೋಳಿನ ಮುಂಚೆ ಇರುತ್ತೆ, ಇನ್ನೂ 5 ಕಿಲೋಮೀಟ್ರ್ ಬಾಕಿ ಇದೆ. ಒಳ್ಳೆಯ ಜಾಗ, ಒನ್ ಡೇ ಟ್ರಿಪ್. ಎಲ್ಲ ರೂಮ್ಗೂ ಕೂಡ ಇದೆ, ಎಲ್ಲ ನೈಟ್ ಸ್ಟೇ ಆಗ್ಲಿಕ್ಕೆ. ಇಲ್ಲಿ ರೂಮ್ಗಳೆಲ್ಲ ಆನ್ಲೈನಲ್ಲಿ ಕೂಡ ಬುಕ್ ಮಾಡ್ಬೋದು. ಚೆನ್ನಾಗಿ ಆ ಥರ ರೂಮ್ಗಳೆಲ್ಲ ಸಿಗುತ್ತೆ. ಚೆನ್ನಾಗಿದೆ car parking. Okay friends, bye. ತುಂಬ ಲಾಂಗ್ ವಿಡಿಯೋ ಇದು, ನೋಡಿ ಸಬ್ಸ್ಕ್ರೈಬ್ ಮಾಡಿ.
ಏನೂ ಇಲ್ಲಯ್ಯ ನಮ್ಮ ಕೈಯಾಗ ಎಡ.
ನೋಡಿ, ನಮ್ಮ ಅಂಬಾರಿ ಇಲ್ಲಿ ನಿಂತಿತ್ತು. ನಮ್ಮ ಅಂಬಾರಿ ಎತ್ತಾಕೊಂಡು ಮತ್ತೆ ನಾವು ಇನ್ನು ಪಾರ್ಕಿಂಗ್ ಎಕ್ಜಸ್ಟ್. ನಮ್ಮ ಪಾರ್ಕಿಂಗ್ ಚೆನ್ನಾಗಿ ಗಾಡಿ ಬೇರೆ ವಾಶ್ ಮಾಡಿದ್ರೆ ಚೆನ್ನಾಗಿ ಕಾಣ್ತದೆ. ಅದಕ್ಕೆಲ್ಲ ನಮ್ಮದು ಅಂಬಾರಿದೊಂದು ವಿಡಿಯೋ ಮಾಡಿದ್ದು.
ಲಾಸ್ಟ್ ಮತ್ತೆ ರಿಟರ್ನ್ ಬರುವಾಗ ಬಂದಿದ್ದು. ತುಂಬ ಖುಷಿ ಕೊಡುತ್ತೆ ಈ ಥರ ನೋಡಿ. ಯಾರೇ ತಿರ್ಗಾಡೋಕ್ಕಾಗಲ್ಲ, ಈ ಥರ ಗಾಡಿಯಲ್ಲಿ ತಿರ್ಗಾಡ್ಬೋದು. ನೋಡಿ, ಮುಂದೆ ಹೋಗ್ತಾ ಇದೆಯಲ್ಲ ಆ ಗಾಡಿ. ಓಕೆ ಫ್ರೆಂಡ್ಸ್, ಬಾಯ್. ಇದು ಇತ್ತು ಪಿರಮಿಡ್ನ ಒಂದು ದಿನದ ಟ್ರಿಪ್ಪು. 102 ಅಡಿ ಎತ್ತರಲ್ಲಿದೆ, ಎತ್ತರದಲ್ಲಿ.